ಆಂಟಿ, ಎಷ್ಟಾಯ್ತು?
ಆಮೇಲೆ ಕೊಡಪ್ಪ.
ಇಲ್ಲ, ಈಗ್ಲೇ ಕೊಟ್ಬಿಡ್ತೀನಿ.
ಇವತ್ತು ಎಕ್ಸಾಮ್ ಇದೆಯಲ್ವಾ, ನಡಿ, ಲೇಟ್ ಆಗತ್ತೆ. ಶುಂಠಿ ಇರೋ ಚಹಾ ಕುಡಿ, ನಾಳೆವರೆಗೆ ಸರಿ ಹೋಗ್ತೀಯ.
ನಿನ್ನ ಅಪ್ಪ ಟೀ ಮಾರ್ತಾರಾ?
ಬನ್ನಿ ಬನ್ನಿ ಅಣ್ಣ, ಬನ್ನಿ, ಟೀ ಕುಡಿಯೋಣ.
ಅಣ್ಣ, ಟೀ ತುಂಬಾ ಚೆನ್ನಾಗಿದೆ.
Thank you.
ನೀವು ಚೂರು ಕ್ಯಾಫೆನ ಫ್ಯಾನ್ಸಿ ಮಾಡಿಬಿಡಿ, ಆಮೇಲೆ ನೋಡ್ತೀರಿ. ಸರಿ, ಹೊರಡ್ತೀನಿ. Thank you. ನೀವು ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಪ್ಪ, ಕ್ಯಾಫೆನ ಫ್ಯಾನ್ಸಿ ಮಾಡೋಣ್ವಾ?
ತುಂಬ ಬೇಗ ಮಾತನ್ನು ನಂಬಿಬಿಡ್ತಾನೆ, ಮುಂದಕ್ಕೇನು ಮಾಡ್ತಾನೋ ಏನೋ.
ಇನ್ನೂ ಚಿಕ್ಕವನು, ಏನೇ ಮಾಡ್ಲಿ ನಾವು ಅವನ ಫ್ಯೂಚರ್ಗಾಗಿ ಎಲ್ಲ ಪ್ಲಾನ್ ಮಾಡಿ ಆಗಿದೆ. ಅಶ್ವಿನ್, ಗೊತ್ತಾ ನಮ್ಮ ಕ್ಯಾಫೆ ಇಷ್ಟು ಯಾಕೆ ಫೇಮಸ್ ಅಂತ?
ಯಾಕಂದರೆ ಇಲ್ಲಿ ಆ ಮಕ್ಕಳಿಗೆ ಮನೆಯಂಥ ವಾತಾವರಣ ಸಿಗುತ್ತೆ.
ಆದ್ರೆ ಇದೆಲ್ಲ ಮಾಡಿದ್ರೆ ನಮ್ಗೇನ್ ಸಿಗತ್ತೆ?
ನಮಗೆ ಏನಾಯ್ತಪ್ಪ? ಏನು ವಿಷಯ?
ನಾವು ಎಕ್ಸಾಮಲ್ಲಿ ಪಾಸ್ ಆದ್ವಿ.
ಹೌದಾ?
ನಾನ್ ಕೂಡ.
ಕಂಗ್ರ್ಯಾಚುಲೇಷನ್ಸ್.
ನೀವಿಬ್ರು ತುಂಬಾ ಹೆಲ್ಪ್ ಮಾಡಿದ್ದೀರಾ.
ಇದು ಸಿಗುತ್ತೆ ನಮಗೆ ಬಹಳಷ್ಟು ಪ್ರೀತಿ ಮತ್ತು ಗೌರವ. ಇದೇ ನಮ್ಮ ಕೆಫೆಯ ವಿಶೇಷತೆ.
ಸುರಕ್ಷಿತ ನಾಳೆಯ ಪ್ರಾರಂಭ ಇಂದಿನ ಕಲಿಕೆ ಮತ್ತು ಸರಿಯಾದ ಸಮಯದ ಪ್ಲಾನಿಂಗ್ನಿಂದಾಗತ್ತೆ. H D F C Life, ನಿಮ್ಮನ್ನು ನೀವು ಗೌರವಿಸಿರಿ.